Hi friends, ನಮಸ್ತೆ. Coin Guru YouTube ಚಾನಲ್ಗೆ ಸ್ವಾಗತ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಾಮೆಂಟ್ ಮಾಡಿ. ಅದೇ ರೀತಿ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ವಿಡಿಯೋದ ತಮ್ಮನೇ ನೋಡಿ ನಿಮಗೆಲ್ಲ ಅರ್ಥ ಆಗಿದೆ ಅನ್ಸುತ್ತೆ ನಾವು ಇವತ್ತು ಯಾವ ಒಂದು ವಿಷಯದ ಬಗ್ಗೆ ಈ ಒಂದು ವಿಡಿಯೋದಲ್ಲಿ ಡಿಸ್ಕಸ್ ಮಾಡ್ತೀವಿ ಅಂತ. ಹೌದು, ಈ ಒಂದು ವಿಡಿಯೋದಲ್ಲಿ ನಾವು ಹಳೆಯ ಕಾಲದ ನಾಣ್ಯಗಳನ್ನ ಎಲ್ಲಿ ಮಾರೋದು, ಯಾವ ರೀತಿ ಮಾರೋದು, ಅಥವಾ ನಾವು ಪರ್ಚೇಸ್ ಮಾಡಬೇಕು ಅಂದ್ರೆ ಯಾರು ಅದನ್ನ ತಗೊಳ್ತಾರೆ, ಈ ರೀತಿ ಹತ್ತು ಹಲವಾರು ಪ್ರಶ್ನೆಗಳು ನಿಮ್ಮಲ್ಲಿ ಇದ್ದೇ ಇರುತ್ತೆ. ಆ ಎಲ್ಲಾ ಒಂದು ಪ್ರಶ್ನೆಗಳಿಗೆ ಉತ್ತರವನ್ನ ಹುಡುಕುವಂತಹ ಪ್ರಯತ್ನ ಈ ಒಂದು ವಿಡಿಯೋದಲ್ಲಿ ನಾವು ಮಾಡೋಣ. ಹೌದು ಗೆಳೆಯರೆ, ಈ ಒಂದು ಗಮನಿಸ್ತಾ ಇರ್ಬೋದು, ನನ್ನ ಹತ್ರ ಹಲವಾರು ಹಳೆಯ ಕಾಲದ ನಾಣ್ಯಗಳಿರುವಂಥದ್ದು ನೋಡ್ತಾ ಇರ್ಬೋದು ನೀವು. ಸುಮಾರು ಹಲವಾರು ನಾಣ್ಯಗಳು ಇರುವಂಥದ್ದು. ಎರಡು ಪೈಸೆಯ ನಾಣ್ಯ, ಐದು ಪೈಸೆಯ ನಾಣ್ಯ, ಅದೇ ರೀತಿ ಒಂದು ಪೈಸೆಯ ನಾಣ್ಯ, ಈ ರೀತಿ ಐದು ಪೈಸೆ, ಹತ್ತು ಪೈಸೆ ಎಲ್ಲ ಹಲವಾರು ನಾಣ್ಯಗಳು ಇರುವಂಥದ್ದು. ಈ ರೀತಿಯ ನಾಣ್ಯಗಳು ನಿಮ್ಮಲ್ಲೂ ಸಹ ಇದ್ರೆ ಅದನ್ನ ನೀವು ಎಲ್ಲಿ ಮಾರೋದು, ಈ ಎಲ್ಲ ನಿಮಗೆಲ್ಲ ಈ ರೀತಿ ಹತ್ತು ಹಲವು ಪ್ರಶ್ನೆಗಳು ಇದ್ದೇ ಇರುತ್ತೆ. ಸೊ ಈ ಒಂದು ವಿಡಿಯೋದಲ್ಲಿ ನಾವು ಅದಕ್ಕೆ ಒಂದು ಕನ್ಕ್ಲೂಷನ್ ಅನ್ನ ಕೊಡೋಣ. ನಿಮ್ಮ ಮ ಎಲ್ಲರ ಮನೆಯಲ್ಲಿ ಸಾಮಾನ್ಯವಾಗಿ ಈ ಒಂದು ಹಳೆಯ ನಾಣ್ಯಗಳನ್ನ ಒಂದು ಅಥವಾ ಎರಡು ಈ ರೀತಿಯ ನಾಣ್ಯಗಳು ಇದ್ದೇ ಇರ್ತವೆ. ಯಾರ ಮನೆಯಲ್ಲಿ ವಯಸ್ಸಾಗಿರುವಂತಹ ಅಜ್ಜ ಅಜ್ಜಿಂದಿರು ಇರ್ತಾರೆ, ಅಥವಾ ಹಳೆಯ ಕಾಲದ ಉಂಡೆಗಳು ಅಥವಾ ದೇವರ ಮನೆಯಲ್ಲಿ ಇಟ್ಟೇ ಇಟ್ಟಿರ್ತಾರೆ. ಸೊ ಅಂತಹ ಒಂದು ಆ ಜಾಗಗಳಲ್ಲಿ ಈ ರೀತಿಯ ನಾಣ್ಯಗಳು ಸರ್ವೇ ಸಾಮಾನ್ಯ. ಸೊ ಮನೆಯಲ್ಲಿರ್ತಕ್ಕಂತಹ ಈಗಿನ ಕಾಲದ ಹುಡುಗರಿಗೆ ಏನಂದ್ರೆ ಈ ರೀತಿಯ ನಾಣ್ಯಗಳಿಗೆ ಸುಮಾರು ಸಾವಿರಾರು ರೂಪಾಯಿಯಿಂದ ಲಕ್ಷಾಂತರ ರೂಪಾಯಿವರೆಗೂ ಇರುತ್ತೆ ಅಂತ ನ್ಯೂಸ್ ಅವ್ರಿಗೆ ಗೊತ್ತಿರುತ್ತೆ. ಹಾಗಾಗಿ ಅವರು ಇದನ್ನ ಎಲ್ಲಿ ಮಾರೋದು ಅಂತ ಒಂದು ಪ್ರಶ್ನೆಗಳಂತೂ ಇಟ್ಟೇ ಇಟ್ಕೊಂಡಿರ್ತಾರೆ ತಲೆಯಲ್ಲಿ. ನಾನ್ ನಿಮ್ಗೆ ಹೇಳ್ತೇನೆ, ಸೊ ನೀವು ನಿಮ್ಮ ಬಳಿಯಲ್ಲಿರ್ತಕ್ಕಂತಹ, ನಿಮ್ಮ ಬಳಿ ಇರುವಂತದ್ದು ಅಥವಾ ನಿಮ್ಮ ಮನೆಯಲ್ಲಿ ಇರುವಂತದ್ದು ಅಥವಾ ನೀವು ಸಂಗ್ರಹ ಮಾಡಿರುವಂತದ್ದು ಈ ಎಲ್ಲಾ ನಾಣ್ಯಗಳನ್ನ ನೀವು ಕಾಯಿನ್ ಎಕ್ಸಿಬಿಷನ್ಗಳಲ್ಲಿ ಲೀಗಲ್ ಆಗಿ ಮಾರ್ಬೋದು. ಕಾಯಿನ್ ಎಕ್ಸಿಬಿಷನ್ ಅಂದ್ರೆ ಏನು ಅಂದ್ರೆ, ಅಲ್ಲಿ ಈ ಉದಾಹರಣೆಗೆ ಹೇಳ್ಬೇಕಂದ್ರೆ ನಮ್ಮ ಕರ್ನಾಟಕದಲ್ಲಿ ಮೈಸೂರು ಅಥವಾ ಬೆಂಗಳೂರಿನಲ್ಲಿ ಸರ್ವೇ ಸಾಮಾನ್ಯವಾಗಿ ಕಾಯಿನ್ ಎಕ್ಸಿಬಿಷನ್ಗಳು ನಡೆಯುತ್ತೆ. ಈ ಒಂದು ಕಾಯಿನ್ ಎಕ್ಸಿಬಿಷನ್ಗೆ ನೀವು ಹೋಗಿ ನಿಮ್ಮ ಬಳಿ ಇರುವಂತಹ ನಾಣ್ಯಗಳನ್ನ ತೆಗೆದುಕೊಂಡು ಹೋಗಿ ಅಲ್ಲಿ ಅವ್ರು ತೋರಿಸಿದ್ರೆ ಸಾಕು, ಈ ನಾಣ್ಯದ ಬೆಲೆ ಏನು ಅಂತ ಅವ್ರು ಹೇಳ್ತಾರೆ. ಅದಕ್ಕೂ ಮುಂಚೆ ಯಾರೇ ಆಗ್ಲಿ ಅವ್ರಿಗೂ ಅದು ಲಾಭ ಇದ್ರೆ ಮಾತ್ರ ಅದರಲ್ಲಿ ಪರ್ಚೇಸ್ ಮಾಡೋದು. ಈಗ ನಾನು ಹೋಗ್ಬಿಟ್ಟು ಸಪೋಸ್ ಈ ಒಂದು ಐದು ಪೈಸೆ ನಾಣ್ಯಗಳನ್ನ ಅವ್ರು ಕೊಟ್ಟು ಇದ್ರ ಬೆಲೆ ಎಷ್ಟು ಅಂತ ಹೇಳಿದ್ರೆ, ಅವರು ಇದಕ್ಕಿರುವಂತ ಅರ್ಧಕ್ಕಿಂತ ಬೆಲೆ, ಸಪೋಸ್ ಇನ್ನು ಐವತ್ತು ರೂಪಾಯಿ ಬೆಲೆ ಬಾಳುತ್ತೆ ಅಂದ್ರೆ ಅವ್ರು ಹತ್ತು ರೂಪಾಯಿ ಅಥವಾ ಇಪ್ಪತ್ತು ಅಷ್ಟು ಹೇಳ್ತಾರೆ. ಅದೇ ಅದಕ್ಕೆ ಅದೇ ಅದೇ ರೀತಿ ನೀವು ಮಾಡದೆ ಈ ಒಂದು ನಾಣ್ಯದ ಬೆಲೆ ಏನು ಅಂತ ನೀವೇ ಒಂದು ರಿಸರ್ಚ್ ಮಾಡಿ ತಿಳ್ಕೊಂಡು ಹೋದ್ರೆ ಅಲ್ಲಿ ನೀವು ಕೇಳ್ಬೋದು ಅವ್ರನ್ನ ಏನಂತ ಹೋಗಿ, ಫಾರ್ ಎಕ್ಸಾಂಪಲ್ ಐದು ಪೈಸೆಯ ಸಾವಿರದ ಒಂಬೈನೂರ ಎಂಬತ್ತೆರಡನೇ ಇಸ್ವಿಯ ಮುಂಬೈ ಮಿಂಟ್ನ ಮಾರ್ಕ್ನ ನಿಮ್ಮ ಹತ್ರ ಇದೆಯಾ, ಮುಂಬೈ ಮಿಂಟ್ನ ನಾಣ್ಯ ನಿಮ್ಮ ಹತ್ರ ಇರ್ ಇದೆಯಾ ಅಂತ ನಾವು ಕೇಳಿದ್ರೆ ಅವರು ಕಡಾಖಂಡಿತವಾಗಿ ಹೌದು ಇದೆ ಅಂತ ಹೇಳಿ ಇದೆ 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 ಅಂತ ಹೇಳ್ತಾರೆ. ಆಗ ನೀವು ಅದರ ಬೆಲೆ ಕೇಳಬೇಕು. ಸಪೋಸ್ ಆ ಒಂದು ನಾಣ್ಯದ ಬೆಲೆ ಅವರು ಐವತ್ತು ರೂಪಾಯಿ ಹೇಳಿದ್ರೆ, ಸರಿ ತಗೊಳ್ಳಿ ನನ್ನ ಹತ್ರ ಈ ಒಂದು ನಾಣ್ಯ ಇದೆ, ಎಷ್ಟು ಕೊಡ್ತೀರಾ ಅಂತ ಕೇಳ್ಬೋದು. ಆಗ ನಿಮಗೆ ಆ ಒಂದು ನಾಣ್ಯದ ಒರಿಜಿನಲ್ ಪ್ರೈಸ್ ಎಷ್ಟು ಅಂತ ಅವ್ರ ಬಾಯಿಂದಲೇ ತಿಳ್ಕೊಳ್ಬೋದಾಗುತ್ತೆ. ಸೊ ನೀವೆಲ್ಲೇ ಹೋಗ್ತೀರಾ ಅಂದ್ರೂ ಕೂಡ ಆ ಜಾಗಕ್ಕೆ ಹೋಗೋ ಮೊದಲು ನಿಮ್ಮ ಬಳಿ ಇರುವ ನಾಣ್ಯವನ್ನ ನೀವು ರಿಸರ್ಚ್ ಮಾಡ್ಬೋದು. ರಿಸರ್ಚ್ ಅಂದ್ರೆ ಯಾವ ರೀತಿ? ಉದಾಹರಣೆಗೆ ಈ ಒಂದು ನಾಣ್ಯದ ಫೋಟೋವನ್ನು ನೀವು ತಗೊಳ್ಬೇಕು, ತಗೊಂಡು ಗೂಗಲ್ ಲೆನ್ಸ್ ಅಲ್ಲಿ ಅಪ್ಲೋಡ್ ಮಾಡಿ ಪ್ರೈಸ್ ಎಷ್ಟು ಅಂತ ನೀವು ನೋಡಿದ್ರೆ ಅದ್ರ ನಿಖರವಾದಂಥ ಬೆಲೆ ಅಪ್ರಾಕ್ಸಿಮೇಟ್ ನಿಮ್ಗೆ ಒಂದು ಐಡಿಯಾ ಬರುತ್ತೆ. ಈ ರೀತಿ ಮಾಡೋದ್ರಿಂದ ನೀವು ಕಾಯಿನ್ ಎಕ್ಸಿಬಿಷನ್ಗಳಲ್ಲಿ ಮೋಸ ಹೋಗೋದನ್ನ ತಪ್ಪಿಸ್ಕೊಳ್ಬಹುದು. ಮೋಸ ಮೋಸ ಹೋಗೋರು ಎಲ್ಲಿವರೆಗೂ ಇರ್ತಾರೋ ಅಲ್ಲಿವರೆಗೂ ಅವ್ರು ಮೋಸ ಮಾಡ್ತಾನೆ ಇರ್ತಾರೆ. ಅದಕ್ಕಿಂತ ನೀವೇ ಜಾಗರೂಕರಾಗ್ಬಿಟ್ರೆ ಸೊ ನಿಮಗೊಂದು ಐಡಿಯಾ ಬರುತ್ತೆ ಈ ಒಂದು ನಾಣ್ಯದ ಬೆಲೆ ಎಷ್ಟು ಅಂತ. ಸೊ ನೀವು ನೋಡ್ಬೋದು ನೋಡಿ ಈ ರೀತಿಯ ನಾಣ್ಯಗಳು. ಸೊ ನಾನು ನಿಮ್ಗೆ ತೋರಿಸ್ಬೇಕು ಅಂತ ಕೆಲವೇ ಕೆಲವೊಂದು ತೆಗೆದಿಟ್ಕೊಂಡಿದ್ದೇನೆ. ಸೊ ಇವೆಲ್ಲ ಏನಿಲ್ಲ ಅಂದ್ರೂ ಈ ರೀತಿಯ ನಾಣ್ಯಗಳು ಒಂದರಿಂದ ಎರಡು ರೂಪಾಯಿ ಬೆಲೆ ಬಾಳುತ್ತಷ್ಟೇ. ಈ ಐವತ್ತು ಪೈಸೆಯ ಭಾರತ ಮ್ಯಾಪ್ನ ನಾಣ್ಯಗಳು, ಅದಕ್ಕಿಂತ ಹೆಚ್ಚು ಬೆಲೆ ಬೆಲೆ ಇಲ್ಲ. ಸೊ ನೀವು ಹೋಗ್ಬಿಟ್ಟು ನಿಮ್ಮ ಹತ್ರ ಇಷ್ಟೊಂದು ನಾಣ್ಯಗಳಿದಾವೆ ಇಷ್ಟೊಂದು ನಾಣ್ಯಗಳಿದಾವೆ ಅಂತ ಅನ್ಕೊಂಡ್ರೆ ಇದ್ರ ಎಲ್ಲ ಸೇರಿಸಿ ನಾನೊಂದು ಇಪ್ಪತ್ತು ರೂಪಾಯಿ ಕೊಟ್ಟಿರ್ಬೋದು ಅಷ್ಟೇ. ನೋಡಿ ಈ ರೀತಿಯ ನಾಣ್ಯಗಳು. ಸೊ ಆ ನೀವೊಂದು ಆ ಒಂದು ನಾಣ್ಯಗಳು ನಿಮ್ಮ ಹತ್ರ ಏನಿದಾವೆ ಅದ್ರ ಬಗ್ಗೆ ರಿಸರ್ಚ್ ಮಾಡ್ಕೊಂಡು ಹೋದ್ರೆ ಮಾತ್ರ ನಿಮ್ಗೆ ಅಲ್ಲಿ ಒಂದು ಕ್ಲಾರಿಟಿ ಸಿಗುತ್ತೆ, ನೀವು ಮೋಸ ಹೋಗೋದು ತಪ್ಪುತ್ತೆ. ಅದೇ ರೀತಿ ಇನ್ ಕೆಲವರು ಇರ್ತಾರೆ, ಅವ್ರಿಗೆ ಏನಂದ್ರೆ ಅವ್ರ ಹತ್ರ ಇರೋ ನಾಣ್ಯಗಳು ತುಂಬಾ ಬೆಲೆ ಬಾಳ್ತಾ ಇರ್ತವೆ ಅಂತ ಒಂದು ಅಸಂಪ್ಷನ್ ಇಟ್ಕೊಂಡಿರ್ತಾರೆ, ಏನೋ ರಾಂಗ್ ಅಸಂಪ್ಷನ್. ಸೊ ನಾನು ನಿಮ್ಗೆ ಇನ್ನು ಕೆಲವೊಂದು ಕೆಲವೊಂದು ನಾಣ್ಯಗಳು ತೋರಿಸ್ತಾ ಇದೀನಿ, ನೀವು ನೋಡ್ಬೋದು. ಈ ರೀತಿಯ ನಾಣ್ಯಗಳನ್ನ ನೀವು ನೋಡಿದ್ರೆ ದಯವಿಟ್ಟು ಕಮೆಂಟ್ ಮಾಡಿ. ಇದನ್ನ ನಮ್ಮ ಅಜ್ಜಿ ಕಾಲದಲ್ಲಿ ಇದನ್ನ ತೂತು ಕಾಸು ಅಂತ ಕರಿತಾ ಇದ್ರು. ಸಾವಿರದ ಒಂಬೈನೂರ ನಲವತ್ತು ಐವ ನಲವತ್ತರಿಂದ ಐವತ್ತರ ಇಸ್ವಿಯಲ್ಲಿ, ಐವತ್ತು ಐವತ್ತೈದರ ಇಸ್ವಿಯಲ್ಲಿ ಈ ನಾಣ್ಯಗಳು ಭಾರತ ಮತ್ತೆ ಪಾಕಿಸ್ತಾನ ಮತ್ತೆ ಈಗಿನ ಬಾಂಗ್ಲಾ ಮೂರು ದೇಶಗಳು ಅವಾಗ ಏನಾಗಿತ್ತು, ಅಖಂಡ ಭಾರತವಾಗಿತ್ತು. ಆ ಒಂದು ಟೈಮ್ನಲ್ಲಿ ಈ ನಾಣ್ಯಗಳು ಮೂರು ದೇಶಗಳು, ಈಗಿನ ಮೂರು ದೇಶಗಳಲ್ಲಿ ಕೂಡ ಸರ್ವೇ ಸಾಮಾನ್ಯವಾಗಿ ಚಲಾವಣೆ ಆಗ್ತಾ ಇತ್ತು. ಈ ತೂತು ಕಾಸನ್ನ ನಾವು ಭಾರತೀಯರಿಂದ ತೂತು ಕಾಸು ಅಂತ ಕರಿತಾ ಇದ್ವಿ. ಇದು ಎಷ್ಟು? ಒಂದು ಪೈಸೆ, ಒಂದು ಪೈಸೆಯ ತೂತು ಕಾಸು ಇದು ನೋಡಿ, ಒಂದು ಪೈಸೆಯ ತೂತು ಕಾಸು ಇದು. ಹಾ.
ಸೊ ಇದು ಸಾಮಾನ್ಯವಾಗಿ ಇಷ್ಟ ಒಂದು ನಾ ಒಂದು ನಾಣ್ಯಕ್ಕೆ ಹತ್ತು ರೂಪಾಯಿ, ಹತ್ತರಿಂದ ಹದಿನೈದು ರೂಪಾಯಿ ಇರುವಂತದ್ದು. ಆದ್ರೆ ನಿಮ್ಮ ಮನೇಲಿ ಇದ್ರೆ ನೀವು ಅನ್ಕೊಂಡಿದ್ರೆ ಇದಕ್ಕೆ ಲಕ್ಷ ಲಕ್ಷ ರೂಪಾಯಿ ಬರುತ್ತೇನೋ ಅಂತ ಅನ್ಕೊಂಡು ಇಟ್ಕೊಂಡಿರ್ತೀರ. ಇದೊಂದು ಸರ್ವೇ ಸಾಮಾನ್ಯವಾಗಿರುವಂತಹ ನಾಣ್ಯ ನಾಣ್ಯ ಅಷ್ಟೇ. ಸೊ ಯಾವುದೋ ಒಂದು ನಾಣ್ಯ ನಿಮ್ಮ ಹತ್ರ ಇದೆ ಅನ್ನೋ ಮಾತ್ರಕ್ಕೆ ಅದು ಅತ್ಯಧಿಕ ಬೆಲೆ ಹೊಂದಿರುವಂತದ್ದು ಆ ರೀತಿಯಾಗಿ ಅನ್ಕೊಳಕ್ ಹೋಗ್ಬೇಡಿ. ಸೊ ಎಲ್ ಯಾವಾಗ ನಿಮಗೆ ಆ ಕಾಯಿನ ನಿಜ ಬೆಲೆ ತಿಳಿಯುತ್ತೆ ಆಗ ಮಾತ್ರ ಆ ಕಾಯಿನ ನೀವು ಪ್ರೀಶಿಯಸ್ ಅಂತ ಆಗಿ ಹೆಚ್ಚಿಸ್ಕೊಳ್ಬಹುದು. ಇಲ್ಲಾಂದ್ರೆ ಸಿ ನಾನು ನಿಮ್ಗೆ ಇದೇ ಎಕ್ಸಾಂಪಲ್ ಕೊಟ್ಬಿಡ್ತೀನಿ. ಇಷ್ಟು ಕಾಯಿನ್ಗಳ ಬೆಲೆ ನೀವು ಗೆಸ್ ಮಾಡೋದಾದ್ರೆ ನಿಮ್ಮ ಪ್ರಕಾರ ಯಾರು ಗೊತ್ತಿರೋದಿಲ್ಲ ಅವರು ಎಷ್ಟೋ ಸಾವಿರಾರು ರೂಪಾಯಿ ಇರ್ಬೋದೇನೋ, ಲಕ್ಷಾಂತರ ರೂಪಾಯಿ ಇರ್ಬೋದೇನೋ ಅನ್ಕೊಂತೀರಾ. ಇಷ್ಟು ಕಾಯಿನ್ಗಳಿಗೆ ನೀವು ನೂರು ರೂಪಾಯಿ ಕೊಟ್ರೆ ಇಷ್ಟು ಕಾಯಿನ್ಗಳು ನಿಮಗೂ ಸಿಗುತ್ತೆ. ನೂರು ರೂಪಾಯಿಗಿಂತ ಹೆಚ್ಚಿನ ಬೆಲೆ ಈ ಕಾಯಿನ್ಗಳಿಗೆ ಇಲ್ಲ. ಎಷ್ಟು ಕಾಯಿನ್ ಇದಾವೆ ನೀವೇ ಲೆಕ್ಕ ಹಾಕಿ, ಸುಮಾರು ಒಂದು ಏನಾದ್ರು ಇಪ್ಪತ್ತರಿಂದ ಮೂವತ್ತು ಕಾಯಿನ್ ಇದಾವೆ. ಸೊ ಇದ್ರ ಬೆಲೆ ಒಟ್ಟಾರೆ ನೂರು ರೂಪಾಯಿ ಅಷ್ಟೇ. ಸೊ ನಾನು ನಿಮ್ಗೆ ತೋರಿಸ್ಬೇಕು ಅಂದ್ರೆ ಈ ತರ ತಗೊಂಡಿರೋದು. ಅದೇ ಈ ಎರಡು ಪೈಸೆಯ ಕೆಲವೊಂದು ವಿಶೇಷವಾದ ನಾಣ್ಯಗಳಿದಾವೆ. ಅಂದ್ರೆ ರೇರ್ ಮಿಂಟ್ ಮಾರ್ಕ್ ಇರುವಂತದ್ದು, ಅದೇ ರೀತಿ ಆ ರೇರ್ ಇಯರ್ನ ನಾಣ್ಯಗಳು, ಯು ಎನ್ ಸಿ ಕಂಡೀಷನ್ ನಾಣ್ಯಗಳು ನಾಣ್ಯಗಳು ಅವಕ್ಕೆಲ್ಲ ಸ್ವಲ್ಪ ಬೆಲೆ ಜಾಸ್ತಿ ಇರುತ್ತೆ. ಅದೇ ರೀತಿ ಐದು ಪೈಸೆಯ ನಾಣ್ಯಗಳಿಗೂ ಅಷ್ಟೇ ರೇರ್ ಇಯರ್ ಇರಬೇಕು. ನೀವು ನೋಡ್ಬೇಕು, ಇದೆಲ್ಲ common year, nineteen eighty two ಎಲ್ಲ ತುಂಬಾ ಕಾಮನ್ ಇಯರ್. ಸೊ ಇದೊಂದು ಯು ಎನ್ ಸಿ ಕಂಡೀಷನ್ ಇದೆ ಅಂದ್ರೆ ಈ ಒಂದು ಐದು ರೂಪಾಯಿ ಬೆಲೆ ಬಾಳ್ಬೋದು ಅಷ್ಟೇ, ಬಿಟ್ಟರೆ ಅದಕ್ಕಿಂತ ಹೆಚ್ಚಿನ ಬೆಲೆ ಇಲ್ಲ. ಅದೇ ರೀತಿ ಅಷ್ಟೇ ಇಪ್ಪತ್ತು paise U N C condition coin ನನ್ನ ಹತ್ರ ಇದೆ, ನೋಡ್ಬೋದು. ಆದ್ರೆ ಇದು common year nineteen eighty four ಅನ್ನೋದು ತುಂಬಾ ಕಾಮನ್ ಇಯರ್. ಸೊ ಹಾಗಾಗಿ ನೀವು ಇಂತಹ ನಾಣ್ಯಗಳನ್ನ ಇಟ್ಕೊಂಡು ಇದು ಲಕ್ಷಾಂತರ ರೂಪಾಯಿ ಬೆಲೆ ಬಾಳುತ್ತೆ, ಲಕ್ಷಾಂತರ ರೂಪಾಯಿ ಬೆಲೆ ಬಾಳುತ್ತೆ ಅಂತ ನೀವು ಇಟ್ಕೊಂಡಿದ್ರೆ, ನೀವು ಎಷ್ಟೇ ವರ್ಷ ಇಟ್ಕೊಳ್ಳಿ ಅದರ ಬೆಲೆ ಚೇಂಜ್ ಆಗೋದಿಲ್ಲ, ಅಷ್ಟೇ ಇರುತ್ತೆ. ವಿಪರ್ಯಾಸ ಅಂದ್ರೆ ಕೆಲವೊಂದ್ ಸಾರಿ ಈ ಹಳೆ ನಾಣ್ಯಗಳು ಏನಾಗ್ತವೆ, ಕಡಿಮೆ ಕೂಡ ಆಗೋಗ್ತವೆ. ಈ ಇಂತಹ ಕಾಮನ್ ಕಾಯಿನ್ಗಳು ಎಲ್ಲಾ ಕಡೆ ಎಲ್ಲಾರ ಹತ್ರ ಮೂಟೆ ಮೂಟೆಗಳ ಕಟ್ಲೆ ಕಾಯಿನ್ಗಳು ಇಟ್ಕೊಂಡಿದ್ದಾರೆ. ಕೆಲವೊಬ್ರು ಕಲೆಕ್ಟರ್ಸ್ ಮೂಟೆ ಮೂಟೆಗಳ ಕಟ್ಲೆ ಕಾಯಿನ್ಗಳನ್ನ ಇಟ್ಕೊಂಡಿದ್ದಾರೆ. ಸೊ ಅಂತ ಟೈಮಲ್ಲಿ ನಿಮ್ಮ ನಿಮ್ಮ ಹತ್ರ ಇರೋ ಒಂದೆರಡು ಕಾಯಿನ್ಗಳನ್ನ ಯಾರು ಕೇಳ್ತಾರೆ? ಅವಶ್ಯಕತೆನೇ ಇರೋದಿಲ್ಲ. ಈ ಒಂದು ನ್ಯೂಮಿಸ್ಮ್ಯಾಟಿಕ್ ಫೀಲ್ಡ್ ಅಲ್ಲಿ ನಿಮ್ಮ ಹತ್ರ ಇರುವಂತಹ ನಾಣ್ಯಗಳು ಅದರ ನಿಜವಾದ ಬೆಲೆ ನೀವು ನೀವೇ ಡಿಸೈಡ್ ಮಾಡೋದಲ್ಲ. ಹೌದು, ನನ್ನ ಹತ್ರ ಇರೋ ವಸ್ತುಗೆ ನಾನು ಬೆಲೆ ಕಟ್ತೀನಿ ಅಂತ ಅನ್ಕೊಂಡು, ಬಟ್ ಇನ್ನೊಬ್ರು ತಗೊಳ್ಬೇಕಾದ್ರೆ ಅದರ ಬೆಲೆ ನಿಮ್ಗೆ ನಿಜವಾದ ಬೆಲೆ ಅರಿವಾಗೋದು. ಸೊ ಕಾಯಿನ್ ಎಕ್ಸಿಬಿಷನ್ಗಳಿಗೆ ಹೋಗಿ, ಬೆಂಗಳೂರಲ್ಲಿ ಕೂಡ ಸುಮಾರು ಕಾಯಿನ್ ಎಕ್ಸಿಬಿಷನ್ಗಳು ನಡೆಯುತ್ತೆ. ವರ್ಷಕ್ಕೆ ಸುಮಾರು ನಾಲ್ಕೈದು ಡಿಫ್ರೆಂಟ್ ಡಿಫ್ರೆಂಟ್ ಕಾಯಿನ್ ಎಕ್ಸಿಬಿಷನ್ಸ್ ನಡೆಯುತ್ತೆ. ಮೈಸೂರಲ್ಲೂ ಕೂಡ ನಡೆಯುತ್ತೆ, ಅದೇ ರೀತಿ ಹೊರ ರಾಜ್ಯಗಳಲ್ಲೂ ನಡೆಯುತ್ತೆ. ಇಲ್ಲ ನಾನು ಕಾಯಿನ್ ಎಕ್ಸಿಬಿಷನ್ಗೆ ಹೋಗಲ್ಲ, ಬೇರೆ ಯಾವ ರೀತಿ ಸೆಲ್ ಮಾಡ್ಬೋದು ಅಂತ ಅಂದ್ರೆ ಆನ್ಲೈನ್ ಆನ್ಲೈನ್ನ ಅಫಿಷಿಯಲ್ ಆನ್ಲೈನ್ನ ಪ್ಲಾಟ್ಫಾರ್ಮ್ಗಳು ಕೂಡ ಇದಾವೆ, ನೀವು ಅಲ್ಲಿ ಕೂಡ ಟ್ರೈ ಮಾಡ್ಬೋದು. ಸೊ ಏನ್ ಹೇಳ್ತೀನಿ, ನೀವು ಮೋಸ ಹೋಗೋದಂತ ನಾನು ಇಷ್ಟಪಡೋದಿಲ್ಲ. ಬೆಸ್ಟ್ ಅಂದ್ರೆ ನೀವು ಕಾಯಿನ್ ಎಕ್ಸಿಬಿಷನ್ಗಳಿಗೆ ಹೋಗಿ ನಿಮ್ಮ ಹತ್ರ ಇರುವಂತಹ ನಾಣ್ಯಗಳನ್ನ ಕೊಟ್ಟು ಬಾರ್ಟರ್ ಸಿಸ್ಟಮ್ ಅಂದ್ರೆ ನೀವು ಒಂದು ಕೊಟ್ಟು ಅಥವಾ ತಗೊಬೋದು ಬೇರೆ ಇರೋದು, ಅಥವಾ ನೀವು ಕೊಡ್ತೀರಾ ಅಂದ್ರೆ ಅವರು ನಿಮಗೆ ಹಣವನ್ನ ಕಡಿಮೆ ಕೊಡ್ತಾರೆ. ಸಪೋಸ್ ನೀವು ನೂರು ರೂಪಾಯಿ ಬೆಲೆ ಬಾಳುತ್ತೆ ಅಂದ್ರೆ ಅವರು ಎಪ್ಪತ್ತು ರೂಪಾಯಿ ಅರವತ್ತು ರೂಪಾಯಿ ಅಷ್ಟು ಕೊಡ್ತಾರೆ. ಸೊ ಆ ಒಂದು ನಿಟ್ಟಿನಲ್ಲಿ ನೀವು ಜಾಗರೂಕರಾದರೆ ಅಷ್ಟೇ ಸಾಕು. ಈ ಅನ್ಯ ಆಮಿಷಗಳಿಗೆ ಒಳ್ಳೆ ಬಲಿಯಾಗೋದು, ಆನ್ಲೈನ್ಗಳಲ್ಲಿ ಇರುವಂತಹ ನೀವು ಕೇಳಿದ್ದೀರ, ಆನ್ಲೈನ್ಗಳಲ್ಲಿ ನೋಡಿ ಈ ರೀತಿ ಐವತ್ತು ಪೈಸೆಗಳಿಗೆಲ್ಲ ಲಕ್ಷಾಂತರ ರೂಪಾಯಿ ಬೆಲೆ ಇದೆ ಅಂತ ಫೋಟೋಗಳು ಹಾಕಿ ಹಾಕಿರ್ತಾರೆ. ನೋಡಿ ನನ್ನ ಹತ್ರ ಎಷ್ಟು ಒಂದಿದ್ದಾವೆ, ಲಕ್ಷಾಂತರ ರೂಪಾಯಿ ಎಷ್ಟಿದೆ ನೋಡಿ. ಈ ರೀತಿಯ ಐವತ್ತು ಪೈಸೆಗಳು, ಎಷ್ಟು ತರದ ಐವತ್ತು ಪೈಸೆಗಳು ನಿಮಗೆ ಬೇಕೆಲ್ಲ ನನ್ನ ಹತ್ರ ಇದ್ದಾವೆ ನೋಡಿ. ಇದೊಂದು U N C condition coin ಕೂಡ ಇದೆ, ಸಾವಿರದ ಒಂಬೈನೂರ ಎಂಬತ್ತೆಂಟರ ಹೈದರಾಬಾದ್ ಮಿಂಟ್ನ ಕಾಯಿನು. ಇದೆಲ್ಲ ಏನಾದ್ರು ಐದು ರೂಪಾಯಿ ಆರು ರೂಪಾಯಿ ಅಷ್ಟೇ ಬೆಲೆ ಇರುವಂಥದ್ದು, ಅದಕ್ಕಿಂತ ಹೆಚ್ಚಿನ ಬೆಲೆ ಇಲ್ಲ. ಸೊ ನೀವು ಮೋಸ ಹೋಗೋದನ್ನ ತಪ್ಪಿಸ್ಬೇಕು ಅಂದ್ರೆ ನೀವು ಈ ರೀತಿಯ ಯೂಟ್ಯೂಬ್ ಚಾನಲ್ಗಳು ಯಾರು ನಿಮಗೆ ಒಳ್ಳೆ ನಾಲೆಡ್ಜ್ನ ಈ ಒಂದು ಕಾಯಿನ್ಗಳ ಬಗ್ಗೆ ಕೊಡ್ತಾರೆ ಅಂತ ನಾ ಒಂದು ಯೂಟ್ಯೂಬ್ ಚಾನಲ್ಗಳನ್ನ ನೀವು ಫಾಲೋ ಮಾಡೋದ್ರಿಂದ ನೀವು ಮೋಸ ಹೋಗೋದು ತಪ್ಪುತ್ತೆ. ನನ್ನ ಹತ್ರ ಅದೇ ರೀತಿಯ ಅನೇಕ ಕಾಯಿನ್ಗಳಿರುವಂಥದ್ದು ನೀವು ನೋಡ್ಬೋದು. ಇದಕ್ಕೆಲ್ಲ ನೋಡಿ, ಇದು ಯಾವ್ದಿದು British British India British India ಕಾಲದ ಒನ್ ಕ್ವಾರ್ಟರ್ ಅನ್ನ ಸಾವಿರದ ಒಂಬೈನೂರ ನಲವತ್ತೊಂದರದು. ಇದ್ರ ಬೆಲೆ ಹೆಚ್ಚಂದ್ರೆ ಇಪ್ಪತ್ತರಿಂದ ಮೂವತ್ತು ರೂಪಾಯಿ ಇರ್ಬೋದು. ಈ ತರದ ನಂತರ ಹಲವಾರು ಕಾಯಿನ್ಗಳಿರೋ ನೋಡ್ಬೋದು. ಎಲ್ಲಿದ್ದಾವೆ ಎಲ್ಲಿದ್ದಾವೆ. ಸೊ ಇವೆಲ್ಲವೂ ಹೆಚ್ಚಿನ ಬೆಲೆ ಹೊಂದಿಲ್ಲ, ಅದನ್ನು ನೀವು ಮೈಂಡಲ್ಲಿ ಇಟ್ಕೊಬೇಕು. ನೋಡಿ, ಈ ಐವತ್ತು ಪೈಸೆಯ ನಾಣ್ಯಗಳು ಎಷ್ಟು ಬೇಕು ಅಷ್ಟಿದಾವೆ. ಸೊ ಅದರ ಒರಿಜಿನಲ್ ಬೆಲೆ ನಿಮ್ಗೆ ಗೊತ್ತಿಲ್ಲ ಅಂದ್ರೆ ದಯವಿಟ್ಟು ಮೊದಲು ಬೆಲೆ ತಿಳ್ಕೊಳ್ಳಿ, ಆಮೇಲೆ ಮಾರಾಟ ಮಾಡೋದು ಬಿಡೋದು ನಿಮಗೆ ಬಿಟ್ಟಿದ್ದು. ಮಾರಲೇಬೇಕು ಅಂದ್ಕೊಂಡ್ರೆ ಮಾರಬಹುದು, ಮಾರೋದೇನು ದೊಡ್ಡ ವಿಷಯ ಅಲ್ಲ. ಆದ್ರೆ ಕಾಯಿನ್ ಎಕ್ಸಿಬಿಷನ್ಗಿಂತ ಹೋಗೋದಕ್ಕೆ ಮುಂಚೆ ನಿಮಗೆ ಅದರ ಬೆಲೆ ಗೊತ್ತಿರಬೇಕು, ಈ ನನ್ನ ಹತ್ರ ಇರುವಂತಹ ನಾಣ್ಯಗಳ ಬೆಲೆ ಎಷ್ಟು ಅಂತ. ಸೊ ಇದಾಗಿತ್ತು ಈ ಒಂದು ವಿಡಿಯೋದ ವಿಶೇಷತೆ. ಧನ್ಯವಾದಗಳು.